ಬೆಂಗಳೂರಿನ ರಸ್ತೆಗಳು ಸಂಪೂರ್ಣ ಗುಂಡಿಮಯವಾಗಿವೆ. ವಾಹನ ಸವಾರರು ಸಂಚಾರ ಮಾಡುವುದೇ ದೊಡ್ಡ ಸವಾಲಾಗಿದೆ. ಇತ್ತ ಟ್ರಾಫಿಕ್ ಸಮಸ್ಯೆಯಿಂದಾಗಿ ಸಿಲಿಕಾನ್ ಸಿಟಿ ಮಂದಿ ಹೈರಾಣಾಗಿದ್ದಾರೆ. ರಸ್ತೆ ಗುಂಡಿಗಳಿಂದಾಗಿ ಇತ್ತೀಚೆಗೆ ಅಪಘಾತಗಳ ಸಂಖ್ಯೆಯು ಹೆಚ್ಚಾಗಿದ್ದು, ಕೂಡಲೇ ರಸ್ತೆ ಗುಂಡಿಗಳನ್ನು ಮುಚ್ಚುವಂತೆ ಆಕ್ರೋಶ ವ್ಯಕ್ತವಾಗ್ತಿದೆ.
ಸಿಲಿಕಾನ್ ಸಿಟಿಯಲ್ಲಿ ಗುಂಡಿಗಳದ್ದೇ ದರ್ಬಾರಾಗಿದೆ. ಬೆಂಗಳೂರಿನ ರಸ್ತೆ ಗುಂಡಿಗಳ ವಿಚಾರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಗ್ತಿದೆ. ಗುಂಡಿಯಿಂದಾಗಿ ರಾಜ್ಯ ಸರ್ಕಾರ ಜನರ ಕೆಂಗಣ್ಣಿಗೂ ಗುರಿಯಾಗ್ತಿದೆ. ಇತ್ತ ದೊಡ್ಡ ದೊಡ್ಡ IT ಕಂಪನಿಗಳು ಕೂಡ ರಸ್ತೆ ಗುಂಡಿ ಸಮಸ್ಯೆ ಬಗೆಹರಿಯದಿದ್ರೆ ನಾವು ಬೆಂಗಳೂರಿಗೆ ಬಾಯ್ ಬಾಯ್ ಹೇಳ್ತೀವಿ ಅಂತಿವೆ. ಬೆಂಗಳೂರಲ್ಲಿ ರಸ್ತೆ ಗುಂಡಿಗಳದ್ದೇ ಸದ್ದು. ಹೌದು, ರಸ್ತೆ ಗುಂಡಿ ವಿಚಾರವಾಗಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಿದ್ದು, ರಸ್ತೆ ಗುಂಡಿಗಳನ್ನ ಶೀಘ್ರದಲ್ಲೇ ಮುಚ್ಚಿ ಸಮಸ್ಯೆ ಸರಿಪಡಿಸುವಂತೆ ಆಗ್ರಹಿಸಿ ಬಿಜೆಪಿ ನಾಯಕರು ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದ್ರು. ರಸ್ತೆ ಗುಂಡಿ ವಿಚಾರವನ್ನೇ ಬಿಜೆಪಿಯವರು ಅಸ್ತ್ರವನ್ನಾಗಿಸಿಕೊಂಡು ಸರ್ಕಾರದ ವಿರುದ್ಧ ಹರಿಹಾಯ್ತಿದ್ದಾರೆ. ಮಳೆ ಬಂದ್ರೆ ಸಾಕು ಬೋಟ್ನಲ್ಲಿ ಓಡಾಡಬೇಕು. ಸಿಎಂ ಡಿಸಿಎಂ ಭಿಕ್ಷೆ ಪಾತ್ರೆ ಹಿಡಿದು ಹೊರಟಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಕಣ್ಣು ತೆರೆಸಲು ಹೋರಾಟ ಮಾಡಿದ್ದೇವೆ, ರಸ್ತೆ ಗುಂಡಿ ಮುಚ್ಚುವ ಅಭಿಯಾನ ಮಾಡಿದ್ದೇವೆಂದು ಪರಿಷತ್ ವಿಪಕ್ಷ ನಾಯಕ ಛಲವಾದಿ ಕಿಡಿಕಾರಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಇದು ಗ್ರೇಟರ್ ಬೆಂಗಳೂರಲ್ಲ, ಕ್ರೇಟರ್ ಬೆಂಗಳೂರು. ಮಳೆ ಬಂದ್ರೆ ಬೆಂಗಳೂರಲ್ಲಿ ಬೋಟಲ್ಲೋಡಾಡಬೇಕು. ಸಿಎಂ ಡಿಸಿಎಂ ಭಿಕ್ಷೆ ಪಾತ್ರೆ ಹಿಡಿದು ಹೊರಟಿದ್ದಾರೆ. ಬೇರೆ ರಾಜ್ಯಕ್ಕೆ ಹೋಗೋದಾಗಿ IT company ಹೇಳ್ತಿವೆ. ಹೋಗೋರ್ ಹೋಗ್ಲಿ ಅಂತ ಹಿಟ್ಲರ್ನಂತೆ ಕಾಂಗ್ರೆಸ್ ಸರ್ಕಾರ ನಡೆದುಕೊಳ್ತಿದೆ ಎಂದು ಛಲವಾದಿ ವಾಗ್ದಾಳಿ ನಡೆಸಿದ್ರು.
ಮಳೆ ಬಂದ್ರೆ ಸಾಕು ಬೋಟ್ಗಳಲ್ಲಿ ಓಡಾಡುವಂತ ಪರಿಸ್ಥಿತಿ ಬೆಂಗಳೂರಲ್ಲಿ ನಿರ್ಮಾಣ ಆಗಿದೆ. ಸಾಫ್ಟ್ವೇರ್ ಕಂಪನಿಗಳು, ಕಾರ್ಖಾನೆಗಳು ಎಲ್ಲರೂ ಕೂಡ ಈಗ ಟ್ವೀಟ್ ಮಾಡ್ತಿದ್ದಾರೆ, ಪತ್ರ ಬರೀತಿದ್ದಾರೆ ಸರ್ಕಾರಕ್ಕೆ. ಪರಿಸ್ಥಿತಿ ಹೀಗೆ ಮುಂದುವರೆದ್ರೆ ನಾವು ನಮ್ಮ ದಾರಿ ಹಿಡ್ಕೊಳ್ಬೇಕಾಗತ್ತೆ, ನಾವು ಬೇರೆ ಬೇರೆ ರಾಜ್ಯಗಳಿಗೂ ಹೋಗ್ಬೇಕಾಗತ್ತೆ ಅಂತ ಹೇಳಿ ಹೇಳುತ್ತೆ. ಸರ್ಕಾರ ಯಾವ ರೀತಿ ಇದನ್ನು ಸ್ವೀಕಾರ ಮಾಡಬೇಕು? ಇಲ್ಲ, ನಾವು ಸರಿ ಮಾಡಿಕೊಡ್ತೇವೆ, ಒಳ್ಳೆ ರೀತಿ ಮಾಡ್ತೇವೆ, ಏನೋ ಪ್ಲಾನ್ ಮಾಡಿದ್ದೇವೆ, ಹಾಗೆ ಮಾಡ್ತೇವೆ, ಹೀಗೆ ಮಾಡ್ತೇವೆ, ಏನಾದ್ರೂ ಒಂದು ಅವ್ರು ಸಮಜಾಯಿಸಿ ಕೊಡ್ಬೇಕು. ಅದು ಬಿಟ್ಟು ಹೋಗೋರೆಲ್ಲ ಹೋಗ್ಲಿ ಅಂದ್ರೆ ಇದೇನು ಹಿಟ್ಲರ್ ಸರ್ಕಾರವಾಯಿತು?
ರಸ್ತೆ ಗುಂಡಿ ಹದಗೆಡಲು ಬಿಜೆಪಿಯೇ ಕಾರಣ. ಬಿಜೆಪಿ ನಾಯಕರಿಗೆ ರಾಮಲಿಂಗಾರೆಡ್ಡಿ ತಿರುಗೇಟು.
ನಗರದ ರಸ್ತೆಗಳು ಹದಗೆಡಲು ಬಿಜೆಪಿಯೇ ಕಾರಣ ಎಂದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಕಿಡಿಕಾರಿದ್ದಾರೆ. ರಸ್ತೆ ಗುಂಡಿ ಮುಚ್ಚಲು ಆಗ್ರಹಿಸಿ ಬಿಜೆಪಿ ಪ್ರತಿಭಟನೆ ನಡೆಸಿತ್ತು. ಛಲವಾದಿ ಕೆಲವು ಕಡೆ ಕಾಮಗಾರಿ ಕೆಲಸವನ್ನ ಪರಿಶೀಲನೆ ಮಾಡಿದ್ರು. ಅಶೋಕ್ ಅವರು ತಲೆಗೆ ಪೇಟ ಕಟ್ಕೊಂಡು ರಸ್ತೆ ಗುಂಡಿ ಮುಚ್ಚೋ ಪ್ರಯತ್ನ ಮಾಡಿದ್ರು. ಗುಂಡಿಗಳಿಗೆ ಯಾರಾದ್ರೂ ಮಣ್ಣು ಹಾಕ್ತಾರಾ, ಕನಿಷ್ಠ ಜಲ್ಲಿಯಾದ್ರೂ ಹಾಕಬೇಕಿತ್ತು ಎಂದು ತಿರುಗೇಟು ನೀಡಿದ್ರು. ಬಿಜೆಪಿ ಅವಧಿಯಲ್ಲಿ ರಸ್ತೆ ಮಾಡಲು 6,116 ಕೋಟಿ ಅನುದಾನ ಕೊಡಲಾಗಿತ್ತು. ಅವರು ರಸ್ತೆಗಳಿಗೆ 3,346 ಕೋಟಿಗಳನ್ನ ತೆಗೆದುಕೊಂಡಿದ್ರು. ಅಂದು ನಮ್ಮ ಶಾಸಕರಿಗೆ 682 ಕೋಟಿ ಕೊಟ್ಟಿದ್ರು. ಅವರು ಅಷ್ಟೊಂದು ಹಣ ತೆಗೆದುಕೊಂಡಿದ್ರು, ಗುಂಡಿಗಳು ಯಾಕೆ ಬಿತ್ತು? ನಮ್ಮ ಸರ್ಕಾರ ಗುಂಡಿಗಳನ್ನ ಮುಚ್ಚಲು ಎಲ್ಲಾ ಪ್ರಯತ್ನ ಮಾಡ್ತಿದೆ ಅಂತ ರಾಮಲಿಂಗಾರೆಡ್ಡಿ ಅವರು ಬಿಜೆಪಿ ವಿರುದ್ಧ ಹರಿಹಾಯ್ದಿದ್ದಾರೆ.
20ನೇ ತಾರೀಕು ಮೇಲೆ ನಾನು ಕೂಡ ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೆ. ಒಂದು ಕಡೆ ವಿಜಯೇಂದ್ರ ಅವರು, ರಾಜ್ಯದ BJPಯ ಅಧ್ಯಕ್ಷರು, ನಮ್ಮ ನಗರದಲ್ಲಿ ಗುಂಡಿಗಳ ಹಾವಳಿ ಜಾಸ್ತಿ ಆಗಿದೆ, ಮತ್ತು ಪ್ರತಿಭಟನೆ ಮಾಡಬೇಕು ಅಂತೇಳಿ ಕರೆ ಕೊಟ್ಟಿದ್ದರು. ಆಮೇಲೆ 22, 23, 24ನೇ ತಾರೀಕು ಒಂದಷ್ಟು ಕಡೆ ಪ್ರತಿಭಟನೆ ಮಾಡಿದ್ದಾರೆ ಗುಂಡಿ ಮುಚ್ಚೋದ್ರ ಮುಖಾಂತರ. ಅದರಲ್ಲಿ DKಶಿ ನಿವಾಸದ ಬಳಿ ಗುಂಡಿ ಮುಚ್ಚಿ BJP ಪ್ರತಿಭಟನೆ ಇಲ್ಲಿ. ಆಮೇಲೆ ಇಲ್ಲಿ ಅಶೋಕ್ ಅವರು, ಮಾನ್ಯ ಅಶೋಕ್ ಅವರು ತಲೆಗೆ ಪೇಟ ಕಟ್ಕೊಂಡು ಮಮ್ಟಿನಲ್ಲಿ ವೆಟ್ ಮಿಕ್ಸ್ನ ಟಾರು ಹಾಕಿಲ್ಲ, ವೆಟ್ ಮಿಕ್ಸ್ನ ರಸ್ತೆಯಲ್ಲಿ ಹಾಕ್ತಾ ಇದ್ದಾರೆ ಅಶೋಕ್ ಅವರು. ಆಮೇಲೆ ಅದಾದಮೇಲೆ ಕಾಮಗಾರಿ ಪರಿಶೀಲನೆ. ಆಮೇಲೆ BJPಯವರು ಬೆಂಗಳೂರು ದುಸ್ಥಿತಿಗೆ ಪಾಲಿಕೆ ಕಾರಣ ಮಜುಮ್ದಾರ್. ಆಮೇಲೆ ತಲೆಗೆ ಪೇಟ ಕಟ್ಟಿ ಗುಂಡಿಗಳಿಗೆ ಮಣ್ಣು ಹಾಕಿದ ಪ್ರತಿಪಕ್ಷದ ನಾಯಕ ಅಶೋಕ್. ಗುಂಡಿಗಳಿಗೆ ಯಾರನ್ನ ಮಣ್ಣು ಹಾಕ್ತಾರಾ? ಜಲ್ಲಿ ಆದರೂ ಹಾಕಬೇಕಾಗಿತ್ತು ಅಲ್ವಾ? ಕೊನೆ ಪಕ್ಷ ಜಲ್ಲಿ ಆದರೂ ಹಾಕಬೇಕಲ್ಲ, ಮಣ್ಣು ಹಾಕ್ತಾರೆ ಅಶೋಕ್ ಅವರು.
ಬೆಂಗಳೂರು ಮಾನ ರಸ್ತೆ ಗುಂಡಿಗಳಿಂದ ಹರಾಜು ಆಗ್ತಿದ್ದಂತೆ ಎಚ್ಚೆತ್ತ ಸಿಎಂ ಸಿದ್ದರಾಮಯ್ಯ ನಗರದಲ್ಲಿರುವ ರಸ್ತೆ ಗುಂಡಿಗಳನ್ನ ಮುಚ್ಚುವಂತೆ ಅಧಿಕಾರಿಗಳಿಗೆ ಡೆಡ್ಲೈನ್ ಕೊಟ್ಟಿದ್ದಾರೆ. ಇತ್ತ ನಗರದಲ್ಲಂತೂ ಟ್ರಾಫಿಕ್ ಸಮಸ್ಯೆ ದಿನದಿಂದ ದಿನಕ್ಕೆ ಜಾಸ್ತಿಯಾಗುತ್ತಲೇ ಇದ್ದು, ನಮ್ಮ ಬೆಂಗಳೂರು ಯಾವಾಗ ಗುಂಡಿ ಮುಕ್ತ ನಗರವಾಗುತ್ತೋ ಅಂತ ಸವಾರರು ಪರಿತಪಿಸುತ್ತಿದ್ದಾರೆ. Raju M, news desk, Karnataka News Beat, Bengaluru.